ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಕಟ್ಟೆ ಬಳಿ ಇರುವ ಶ್ರೀ ಗಧಾಲಯ ಭಕ್ತ ಹನುಮ ಮಂದಿರದಲ್ಲಿ ಹನುಮ ಜಯಂತಿ ಕಾರ್ಯಕ್ರಮವು ಭಕ್ತರ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಇನ್ನು ಹನುಮ ಜಯಂತಿ ಕಾರ್ಯಕ್ರಮ ಅಂಗವಾಗಿ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ಹೂವಿನ ಅಲಂಕಾರ ಮತ್ತು ಪಾವಮಾನ ಹೋಮ, ಗಣಪತಿ ಹೋಮ, ನವಗ್ರಹ ಹೋಮ, ಮಹಾಮಂಗಳಾರತಿ, ಅನ್ನದಾಸೋಹ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಭಕ್ತರ ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಶಾಸ್ತ್ರೋತ್ತರವಾಗಿ ನೆರವೇರಿತು. ಇನ್ನು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅಚಲ ಆಂಜನೇಯ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ನ ಸಂಸ್ಥಾಪಕರಾದ ಶ್ರೀನಿವಾಸ್ ರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಪ್ರಧಾನ ಅರ್ಚಕರಾದ ಚನ್ನವೀರಯ್ಯ ಶಾಸ್ತ್ರಿಗಳು ಮತ್ತು ಭಕ್ತರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ರು.
ಹಾರಿದನು ಸೀತೆಗಾಗಿ ಸೇತುವೆ ಕಟ್ಟಿದ ರಾಮ ನೋಡಿದಿರ, ಹನುಮನ ನೋಡಿ.
ಇವತ್ತು ಬಹಳ ಭಕ್ತಿಪೂರ್ವಕವಾದಂಥ, ಅದ್ಧೂರಿಯಾದಂಥ ಮತ್ತು ಬಹಳ ಭಕ್ತಿಪೂರ್ವಕವಾದಂಥ ಒಂದು ಇವತ್ತು ವಿಶ್ವರೂಪ ಶ್ರೀರಾಮ ಭಕ್ತ ಶ್ರೀ ಹನುಮಂತನ ಜಯೋತ್ಸವವನ್ನು ಈ ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿ ಬಿದರಗುಪ್ಪೆ ಸರ್ಜಾಪುರ ಮತ್ತು ಅತ್ತಿಬೆಲೆಯ ರಸ್ತೆಯ ನಡುವೆ ಇರತಕ್ಕಂಥ ಗದಾಂಜನೇಯವರ ಸಂಸ್ಥಾಪಕರಾದಂಥ ನಿರ್ಮಲಾನಂದ ಸ್ವಾಮೀಜಿಯವರು, ಅಚಲ
ನಿರ್ಮಲಾ ನಿರ್ಮಲಾ ಸೀತಪ್ಪ.
ನಿರ್ಮಲಾನಂದ ಅಚಲ ಗುರುಜಾನಂತ ಶ್ರೀನಿವಾಸ ಸ್ವಾಮಿಗಳ ನೇತೃತ್ವದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಇಪ್ಪತ್ತ ಮೂರು ವರ್ಷಗಳಿಂದ ಅದ್ಧೂರಿಯಾಗಿ ಮತ್ತು ಬಹಳ ಅರ್ಥಪೂರ್ಣ ನಡೀತಾ ಬಂದಿದೆ.
ಇಪ್ಪತ್ತ್ಮೂರು ವರ್ಷ.
ಈ ದಿನ ಅವರ ಒಂದು ಪರಿಶ್ರಮ ಮತ್ತು ಅವರ ಒಂದು ಚೈತನ್ಯ, ಅವರ ಒಂದು ಭಕ್ತಿಯಿಂದ ಇವತ್ತು ಈ ಒಂದು ಸ್ಥಳದಲ್ಲಿ ಆಂಜನೇಯನ ಇಲ್ಲಿ ಸ್ಥಾಪಿಸಿದ್ದಾರೆ. ಇಲ್ಲಿ ಕಳೆದ ಇಪ್ಪತ್ತು ಮೂರು ವರ್ಷಗಳಿಂದ ಅನೇಕ ಲಕ್ಷಾಂತರ ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ಪುನಸ್ಕಾರಗಳನ್ನು ಅರ್ಪಿಸಿ ಅವರ ಬೇಡಿಕೆಗಳನ್ನ ಈಡೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಬಹಳ ಪವಿತ್ರವಾದಂಥ ಒಂದು ಸ್ಥಳ. ಈ ಒಂದು ಸ್ಥಳದಲ್ಲಿ ಆನೇಕಲ್ ತಾಲೂಕಿನ ಬಹಳಷ್ಟು ಭಕ್ತಾದಿಗಳು ಬಂದು ಇವತ್ತು ಇಲ್ಲಿ ನೆರೆದಿದ್ದಾರೆ. ಸಂಜೆ ಐದು ಗಂಟೆಯಿಂದ ಹವನ, ಹೋಮ, ಪೂಜೆ ಪುನಸ್ಕಾರಗಳು ನಡೀತಾ ಬಂದಿದೆ. ಇಂಥ ಮಳೆಯಲ್ಲೂ ಸಹ ಭಕ್ತಾದಿಗಳು ಬೆಳಗ್ಗೆ ಐದು ಗಂಟೆಯಿಂದ ಅನ್ನದಾಸೋಹ ನಡೀತಾ ಇದೆ.
ಆರು ಗಂಟೆಯಿಂದ ಪ್ರಸಾದ.
ಈ ಅನ್ನದಾಸೋಹ ಕನಿಷ್ಠ ಒಂದು ಮೂರಿಂದ ಐದು ಸಾವಿರ ಜನ ಅನ್ನದಾಸೋಹ ಪ್ರತಿ ವರ್ಷ ಸ್ವಯಂ ಪ್ರೇರಿತವಾಗಿ, ಅದು ಇಲ್ಲಿ ಯಾರೂ ಎಲ್ಲಿನೂ ಹೋಗಿ ಬರೋದಿಲ್ಲ. ಆದರೆ ಅದು ಗುರೂಜಿಗಳ ನೇತೃತ್ವದಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ನಡೀತಾ ಇದೆ. ಮುಂಜಾನೆ ಆರು ಗಂಟೆಯಿಂದ ಅನ್ನದಾಸೋಹ ನಡೀತಾ ಇದೆ, ರಾತ್ರಿ ಹತ್ತು ಗಂಟೆವರೆಗೂ ಇರುತ್ತೆ. ಈ ಒಂದು ಭಕ್ತಾದಿಗಳು ಇಲ್ಲಿ ಬಂದು ಈ ಗದಾಂಜನೇಯನ ಆಶೀರ್ವಾದ ಪಡೆಯಬೇಕು. ಅಲ್ಲದೆ ಇವತ್ತು ಅಲ್ಲಿ ಪಂಚಮುಖಿ ಆಂಜನೇಯ ಎಂದು ಇದೇ ಗುರೂಜಿಗಳ ನೇತೃತ್ವದಲ್ಲಿ ಕೂಡ ನಡೀತಾ ಇದೆ. ಆಶ್ರಮದಲ್ಲಿ ಇವತ್ತು ಗುರೂಜಿಯವರ ನೇತೃತ್ವದಲ್ಲಿ ಒಂದು ಆಶ್ರಮನೂ ಸಹ ಭಕ್ತಾದಿಗಳಿಗೆ ಭಜನೆ ಮತ್ತು ಈ ಸಂಸ್ಕೃತಿಯನ್ನು, ಹಿಂದೂ ಸಂಸ್ಕೃತಿಯನ್ನು ಜೀವಂತವಾಗಿ ಇಡ್ತಕ್ಕಂಥ ಕಾರ್ಯ ನಿರಂತರವಾಗಿ ಇಪ್ಪತ್ತ್ಮೂರು ವರ್ಷಗಳಿಂದ ನಡೀತಾ ಬಂದಿದ್ದಾರೆ. ಈ ಆಂಜನೇಯ ಈ ಹನುಮ ದಿನೋತ್ಸವದ ಅಂಗವಾಗಿ ಪ್ರಯುಕ್ತ ಇಡೀ ನಾಡಿನ ಜನತೆಗೆ ಶಕ್ತಿ ತುಂಬಲಿ, ಅಭಿವೃದ್ಧಿಗೆ ಮತ್ತು ಎಲ್ಲರ ಬದುಕು ಒಳ್ಳೆಯ ರೀತಿಯಲ್ಲಿ ಸಾಗಲಿ, ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಡಲಿ. ಈ ಗುರೂಜಿಯವರ ಆಶೀರ್ವಾದ ಸದಾ ಸಾರ್ವಜನಿಕರ ಭಕ್ತಾದಿಗಳ ಅಂತೇಳಿ ಆ ಭಗವಂತ ರಾಮ ಭಕ್ತ ಆಂಜನೇಯಲ್ಲಿ ಕಳಕಳಿಯಿಂದ ಪ್ರಾರ್ಥನೆ.
ಜೈ ಸದ್ಗುರು ಮಹಾರಾಜ್ ಕಿ
ಜೈ.
ಇವತ್ತು ಹನುಮ ಜಯಂತಿ ನಮ್ಮ ಕರ್ನಾಟಕದಲ್ಲೇ ತುಂಬ ವಿಶೇಷವಾಗಿ ಮಾಡ್ತಾರೆ ಹನುಮ ಜಯಂತಿ. ಇವತ್ತು ತಮಿಳ್ನಾಡಲ್ಲಿ ಒಂದನೇ ತಾರೀಕೇನೋ ಮಾಡ್ಬೋದು. ಆದರೆ ಇವತ್ತು ಹನುಮ ಜಯಂತಿಗೆ ತೊಂದರೆ, ಸ್ವಲ್ಪ ತೊಂದರೆ ಮಳೆಯಿಂದ ಭಾಳ ಸ್ವಲ್ಪ ಅಡೆತಡೆ ಆಗಿದೆ. ಏನು ಅಡೆತಡೆ ಆದ್ರೂ ಗದಾನೆ ದೇವಸ್ಥಾನ ಹತ್ರ ಬೆಳಗ್ಗೆ ಆರು ಗಂಟೆಗೆ ನಾವು ಯಾವಾಗಲೂ ಹೆಂಗೆ ನಡೀತಾ ಇತ್ತು ಅನ್ನದಾಸೋಹ, ಪೂಜೆ ಪುನಸ್ಕಾರ, ಹೋಮ ಎಲ್ಲದಕ್ಕೂ ಸೌಕರ್ಯವಾಗಿ ನಡೆದಿದೆ, ಎಲ್ಲ ಚೆನ್ನಾಗಿ ನಡೆದಿದೆ. ಏನು ಇಲ್ಲಿ ತನಕ ಏನು ಒಂದಿಲ್ಲ, ಏನು ಏನು ಅಡೆತಡೆ ಕೊಟ್ಟಿಲ್ಲ ಮಳೆನೂ ಸಹ. ಈಗ ಏನೋ ಒಂದು ಸ್ವಲ್ಪ ಹಂಗೆ ಆಗಿದೆ. ಇಲ್ಲಿ ಸಾಯಂಕಾಲ ಗಂಟ ಹಿಂಗೆ ಇದೇ ಕ್ಲೈಮೇಟ್ ಇದ್ರೂ ನಡೀತೈತೆ ಅಂತ ಒಂದು ಉದ್ದೇಶದಾಗಿದ್ದೀವಿ. ಸ್ವಲ್ಪ ಬೇಜಾರಾಗಿದೆ ಈ ಮಳೆಯಿಂದ ಅಷ್ಟೇ, ಚೆನ್ನಾಗಿ ಇದಾಗಿಲ್ಲ ಅಂಥೇಳಿ. ಏನು ಮಾಮೂಲಿ ಇಪ್ಪತ್ತ್ಮೂರು ವರ್ಷದಿಂದ ಏನು ನಡೀತಾ ಇದೆ ಅದು ಇವತ್ತೂ ಆಜಾನುಭಾವ ಆಂಜನೇಯ ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ನಿಜವಾದ ಒಬ್ಬ ಗುರು ಶಿಷ್ಯನ ಸಮೂಹದಲ್ಲಿ ಆಂಜನೇಯನ ಬಿಟ್ಟರೆ ಇನ್ಯಾರೂ ಇಲ್ಲ, ಈ ಭೂಮಂಡಲದಲ್ಲೇ ಇಲ್ಲ, ಈ ಪ್ರಪಂಚದಲ್ಲೇ ಇಲ್ಲ. ಗುರುಭಕ್ತಿನ ಇಟ್ಟಿರೋಂಥ ಮನುಷ್ಯ ಇನ್ನೊಬ್ಬ ಗುರು ಆಗಲಿ ಇನ್ನೊಬ್ಬನ ಯೋಚನೆ ಮಾಡೋ ಅಂಥ ಏನು ಒಂದು ದಿವಸನೂ ಒಂದು ಕ್ಷಣನೂ ಆತನು ಇನ್ನೊಬ್ಬರನ್ನ ತಿಳ್ಕೊಂಡನಲ್ಲ ರಾಮ ಅನ್ನೋದು ಬಿಟ್ಟರೆ ಅಂಥ ಒಂದು ಬಲಶಾಲಿವಾದಂಥ ಆಂಜನೇಯ ಈ ಜಗತ್ತಿಗೆಲ್ಲ ಒಳ್ಳೇದು ಮಾಡಲಿ, ನಾಡಿಗೆ ಒಳ್ಳೇದು ಮಾಡಲಿ, ಈ ಸುತ್ತಮುತ್ತ ಸಮಸ್ತ ಭಕ್ತರಿಗೆಲ್ಲ ಒಳ್ಳೇದು ಮಾಡಲಿ.
ಬನ್ನಿ.
ಜೈ ಬಜರಂಗಿ ಬಲಿ. ಇಪ್ಪತ್ತ್ಮೂರು ವರ್ಷಗಳಿಂದ ಈ ಒಂದು ಸ್ಥಾನದಲ್ಲಿ ಹನುಮ ಜಯಂತಿಯನ್ನು ಆಚರಿಸಿಕೊಂಡು ನಮ್ಮ ಶ್ರೀನಿವಾಸ ಸ್ವಾಮಿಗಳು ಬಂದಿರ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಹೋಮ ಹವನಗಳನ್ನು ಮಾಡಿ ಅತಿ ವಿಜೃಂಭಣೆಯಿಂದ ಈ ಒಂದು ಹನುಮ ಜಯಂತಿಯನ್ನು ನಡೆಸುತ್ತಿರ್ತೇವೆ. ಈ ಒಂದು ಹನುಮ ಜಯಂತಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹಲವಾರು ಭಕ್ತಾದಿಗಳು ಸಹಕರಿಸಿದ್ದಾರೆ. ಅವರಿಗೂ ಆಂಜನೇಯ ಸ್ವಾಮಿ ಐಶ್ವರ್ಯ, ಆರೋಗ್ಯ, ಧನ ಎಲ್ಲ ಕೊಟ್ಟು ಅವರನ್ನು ಕಾಪಾಡಲಿ. ಹಾಗೆ ಇದು ಇನ್ನೂ ಅತಿ ವಿಜೃಂಭಣೆಯಿಂದ ವರ್ಷ ವರ್ಷದಿಂದ ವರ್ಷಕ್ಕೆ ನಾವು ಜಾಸ್ತಿ ಮಾಡ್ಕೊಂತ ಹೋಗ್ತಾ ಇರ್ತೀವಿ. ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಭಗವಂತನು ಆರೋಗ್ಯ, ಐಶ್ವರ್ಯ, ಆರೋಗ್ಯ ಕೊಡಲಿ ಎಂದು ಈ ಮೂಲಕ.
ಈ ದಿವಸ ಈ ಅತ್ತಿಬೆಲೆ ಸರ್ಜಾಪುರ ರೋಡದ ಬಿದಿರುಗುಪ್ಪೆಯಲ್ಲಿ ಇರುವಂಥ ಆಂಜನೇಯ ಗದಾಂಜನೇಯ ದೇವಸ್ಥಾನ ಇಪ್ಪತ್ತ್ಮೂರು ವರ್ಷಗಳಿಂದ ಅಂತೇಳಿ ನಮ್ಮ ಸೀನಣ್ಣವರು, ರವಿಯಣ್ಣವರೆಲ್ಲರೂ ಹೇಳಿದ್ರು. ಅದು ಇಪ್ಪತ್ತ್ಮೂರು ವರ್ಷದಿಂದನೂ ಇಲ್ಲಿ ತುಂಬ ಚೆನ್ನಾಗಿ ಪೂಜೆ ಪುನಸ್ಕಾರಗಳು ನಡೆಸ್ಕೊಂಡು ಬರ್ತಾ ಇದೆ. ಈ ಈ ರೋಡ್ನಲ್ಲಿ ಇಲ್ಲಿ ಕ್ರಾಸಿಂಗ್ ಅನ್ನೋದ್ರಿಂದ ತುಂಬ ಆಕ್ಸಿಡೆಂಟ್ಗಳು ಮುಂದೆ ನಡೀತಾ ಇತ್ತು. ಸೊ ಈ ದೇವಸ್ಥಾನ ಯಾವಾಗ ಆಯಿತೋ, ಪೂಜೆ ಪುನಸ್ಕಾರಗಳು ಯಾವಾಗ ಆಯಿತೋ ಆವಾಗಿಂದನೂ ಆಕ್ಸಿಡೆಂಟ್ಗಳು ಎಲ್ಲ ಅವಾಯ್ಡ್ ಆಗಿ ತುಂಬ ಅನುಕೂಲ ಆಗಿದೆ. ಮತ್ತು ಇಲ್ಲಿ ಈಗ ಈ ಏರಿಯಾನಲ್ಲಿ ಸುತ್ತಮುತ್ತ ಬಡಾವಣೆಗಳು ತುಂಬ ಆಗಿದೆ. ಲೇಔಟ್ಸು, ಅಪಾರ್ಟ್ಮೆಂಟ್ಸು, ಎಲ್ಲಿಂದನೋ ಪ್ರಪಂಚದಲ್ಲಿರೋ ಜನಗಳೆಲ್ಲರೂ ಇಲ್ಲಿ ಬಂದು ಇಲ್ಲಿ ಇದ್ದಾರೆ ಈಗ. ಸೊ ಎಲ್ರಿಗೂ ಈ ಆಂಜನೇಯನ ಆಶೀರ್ವಾದದಿಂದ ತುಂಬ ಚೆನ್ನಾಗಿದ್ದಾರೆ. ಎಲ್ಲರೂ ಇದೇ ಥರ ಈ ಆಂಜನೇಯನ ಪೂಜೆ ಮಾಡಿ ಅವರ ಆಶೀರ್ವಾದ ಪಡೆದು ಎಲ್ಲರೂ ಧನ್ಯವಾಗಲಿ ಅಂತೇಳಿ ಕೇಳ್ಕೊತೇನೆ. ಸರ್ವೇ ಜನ ಸುಖಿನೋ ಭವಂತು.
ಸದ್ಗುರು ಬಂದ್ಬಿಟ್ಟು ಸೀನಪ್ಪ ಸ್ವಾಮಿಗಳನ್ನ ಆಶೀರ್ವಾದ ಮಾಡ್ತು ಆಶೆ ಆಶೀರ್ವಾದ ಇದೆಲ್ಲ ನಡೀತಾ ಇದೆ. ಅವರು ಚಿಕ್ಕ ಸಂಕಲ್ಪ ಇದು. ಇದೇನೆಂದರೆ ಇಷ್ಟು ದೊಡ್ಡ ವಿಜೃಂಭಣವಾಗಿ ಆ ಮಹಾ ಆಂಜನೇಯ ಮೂರ್ತಿಯಲ್ಲಿ ಕುತ್ಕೋಬೇಕಂದ್ರೆ ಅವ್ರ ಸಂಕಲ್ಪನೆ. ಫಸ್ಟು ಶ್ರೀರಾಮ ಸಂಕಲ್ಪ ಅನ್ಕೋಬೋದು. ಆ ಶ್ರೀರಾಮರೇ ಇವ್ರ ಆತ್ಮದಲ್ಲಿ ಆತ್ಮಾರಾಮನಾಗಿ ವಿಜಯ ಇದು ಮ ಪ್ರವೇಶ ಮಾಡಿ ಈ ಚಿಕ್ಕ ಸಂಕಲ್ಪ. ಇಲ್ಲೊಂದು ಚಿಕ್ಕ ಶಿಲೆ ಇತ್ತಂತೆ, ಇಲ್ಲಿ ಚಿಕ್ಕ ಒಂದು ಶಿಲೆ ಇತ್ತು. ಅದು ಇವತ್ತು ಇಷ್ಟು ವಿಜ್ ವಿಜೃಂಭಣವಾಗಿ ಈ ಯಾವತ್ತು ಮ ಯಾವತ್ತು ಇಲ್ಲಿರೋ ಇರೋ ಈ ತಾಲೂಕಕ್ಕೆ ಮೂರು ತಾಲೂಕ ಮಕ್ಕಳೆಲ್ಲ ಬಂದು ಇಲ್ಲಿ ಸೇವೆ ಮಾಡೋ ಅಂಥ ಭಾಗ್ಯನ ಅವರು ಆ ಸದ್ಗುರುಮೂರ್ತಿ ನಮ್ಮ ಸೀನಪ್ಪ ಸ್ವಾಮಿಗಳು ಚಿಕ್ಕ ಸಂಕಲ್ಪದಿಂದ ಈ ಥರ ನಡೀತಿದೆ. ಇದು ಮಹಾ ಅದ್ಭುತವಾದಂಥದ್ದು ಅಂತ ನಾನು ವಿನಂತಿ ಮಾಡ್ತು ನಾನು ಹೇಳ್ತಾ ಇದ್ದೀನಿ.